ಕಂಟೆಸ್ಟೆಂಟ್ ಗಳಂದಾಗ ಅದರದ್ದೇ ಆದ ಒಂದು ಸಾಕಷ್ಟು ಅವರೇ ಐಡೆಂಟಿಫಿಕೇಶನ್ ಗುರುತಿಸ್ಕೊಂಡಿದ್ದಾರೆ ಈ ಸಲ ಕಂಟೆಸ್ಟೆಂಟ್ ಗಳು ಯಾವ್ದನ್ನ ಮಾನದಂಡ ಇರತ್ತ ಯಾಕೆಂದ್ರೆ ಕಳೆದ ಬಾರಿ ಕಂಟೆಸ್ಟೆಂಟ್ ಗಳು ಗೊತ್ತಿದ ಸಾಕಷ್ಟು ಬೇರೆ ಬೇರೆ ಇನ್ಸಿಡೆಂಟ್ ಗಳ ಆಯಿತು ಸೊ ಈ ಬಾರಿ ಯಾವ್ದನ್ನ ಮಾನದಂಡಗಳು ಅಂದ್ರೆ ಅವರ ಟ್ರ್ಯಾಕ್ ರೆಕಾರ್ಡ್ ಅವ್ರು ಏನು ಲಾಸ್ಟ್ ಬೇರೆ ಬೇರೆ ಕ್ಷೇತ್ರದಿಂದ ಬಂದ್ರು ಈ ಬಾರಿ ಬೇರೆ ಆ ತರದ ಯಾವ್ದನ್ನ ಮಾನದಂಡ ಇಟ್ಕೊಂಡಿನ ಸೆಲೆಕ್ಟ್ ಮಾಡ್ತಾರ ಇಲ್ಲ ಇಲ್ಲ ಅದ್ರ ಪ್ರೊಸೆಸ್ ಸ್ಟಾರ್ಟ್ ಆಗಬೇಕಾಗಿದೆ ಯಾಕಂದ್ರೆ ಈ ಮನೆ ಒಳಗೆ ಹೋದ ನಂತರ ಅವರವರ ಕ್ಯಾರೆಕ್ಟರ್ ಆಗಿ ಅವ್ರು ಇರ್ತಾರೆ ಅವ್ರು ಹೆಂಗೆ ಬಿಹೇವ್ ಮಾಡ್ತಾರೆ ನಮ್ಗೆ ಗೊತ್ತಿರಲ್ಲ ಯಾಕಂದ್ರೆ ಮನೆ ಒಳಗೆ ಹೋದ ನಂತರ ತುಂಬಾ ಇನ್ನೋಸೆಂಟ್ ಇದ್ದ ಅವನು ವೈಲೆಂಟ್ ಆಗ್ಬೋದು ಆಗ್ಬಾರ್ದು ಅಂತ ಹೇಳಿ ಲಾಸ್ಟ್ ಈಗ ನನಗೆ ನೋಡ್ಬಾರ್ದು ನಾನು ತುಂಬಾ ಸೈಲೆಂಟ್ ಅನಿಸ್ಬೋದು ಯಾವ್ದೋ ಒಂದು ಸಿಚುವೇಶನ್ ಹೆಂಗೆ ರಿಯಾಕ್ಟ್ ಮಾಡ್ತಾ ನಮ್ಗೆ ಗೊತ್ತಿರಲ್ಲ ಹಂಗಾಗಿ ಇದೆ ಮಾನದಂಡ ಅಂತ ಇರಲ್ಲ ಬಟ್ ಅದಕ್ಕೆ ಒಂದು ಹದಿನೆಂಟು ಬೇರೆ ಬೇರೆ ತನನಾದ ಒಂದು ವ್ಯಕ್ತಿತ್ವ ನಾವು ಹುಡುಕ್ತಿರ್ತೇವೆ ಆ ವ್ಯಕ್ತಿತ್ವದಲ್ಲಿ ಅವ್ರಿಗೆ ಇದ್ದರೆ ಡೆಫಿನೆಟ್ ಸೆಲೆಕ್ಟ್ ಮಾಡ್ತೀವಿ ಅದೇ ಆಕ್ಚುಲಿ ಮಾನದಂಡ ಅಂತ ಇರುವಂತ ಬಿಗ್ ಬಾಸ್ ಅಲ್ಲಿ ಖಾಲಿ ಫೇಮ್ ಇದ್ರೆ ಮಾತ್ರ ಹೊರಬರ್ತದೆ ಹಂಗೆ ಪ್ರತಿ ವರ್ಷ ನೋಡಿದ್ರೆ ಬೇರೆ ಬೇರೆ ತರ ಕಂಟೆಸ್ಟೆಂಟ್ ನೋಡಿದ್ರೆ ಸೀಸನ್ ಟೆನ್ ಅಲ್ಲಿ ಇದ್ದಂತ ಕಂಟೆಸ್ಟೆಂಟ್ ಕಂಪೇರ್ ಮಾಡಿದ್ರೆ ಲೆವೆನ್ ಅಲ್ಲಿ ಬೇರೆ ತರ ಇತ್ತು ಲೈನ್ ಬೇರೆ ಇತ್ತು ಸೊ ಹಂಗ ಅಂತ ಮಾನದಂಡ ಅಂತ ಏನಿಲ್ಲ ಅಲ್ಲ ಸರ್ ಯಾಕೆಂದ್ರೆ ಕಳೆದ ಬಾರಿಗಿಂತ ಬೇರೆ ಸೀಸನ್ ಬೇರೆ ಬೇರೆ ಕ್ಷೇತ್ರದಲ್ಲ ಕಳೆದ ಬಾರಿಯಲ್ಲಿ ಯೂಟ್ಯೂಬರ್ಸ್ ಬೇರೆ ಬೇರೆ ಪೊಲೀಸ್ ಪೊಲೀಸರೆಲ್ಲ ಬಂದು ಅಲ್ಲೆಲ್ಲ ದೊಡ್ಡ ಇನ್ಸಿಡೆಂಟ್ ಎಲ್ಲ ಆಗಿದೆ ಸೊ ಆ ತರದ್ದು ಸೊ ಅದಕ್ಕೆ ಈ ರೀತಿ ಅಂದ್ರೆ ಈ ಬಾರಿಯ ಯಾವ ರೀತಿ ಮಾನದಂಡ गन्दा इलेक्ट्रिंक था। ओमन मैन होते हैं कि आधा वेट मारा था ये तो कलाम तो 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 वेट मारा होता है ना वेट मार दो को डेफिनेटली हंसता था हम लोगों के लिए तो जब मैडम ताली घर गीतीयर पकते हैं आजतक तो हम वेट पड़े हैं। सो सबका वेट मर जाए प्रॉब्लम सारे प्रॉब्लम कंट्रोल कोटा करके आओ हंसो टीम ये नहीं होता ನಿಮಿಷ ಇಲ್ಲಿ ಕೇಳಿದ್ರು ನೀವು ಏನ್ ಹಾ ಹೋಗಿ ಮಾಡಿ ಎಲ್ಲಾ ಇಡೀ ದೇಶದಲ್ಲಿ ಚೆನ್ನಾಗಿ ಬೆಳೀರಿ ಏನೇ ಮಾಡಿ ನಮ್ಮ ಮೂಲ ಕನ್ನಡ ಕನ್ನಡಕ್ಕೆ ಪ್ರೀತಿ ತೋರಿಸುವುದಿ ಸ್ವಲ್ಪ ಎಲ್ಲಿಂದ ಮೇಲಿಂದ ಇಲ್ಲಿ ವಾಹಿನಿಯಿಂದ ನಮ್ಗೆ ಯಾವುದೇ ತರ ಆ ತರ ಕೊರತೆಗಳು ಬಂದಿಲ್ಲ ಬರೋದು ಇಲ್ಲ ಅದೇನೋ ಗೊತ್ತಿಲ್ಲ ನನಗೆ ಆ ಪ್ರೀತಿ ಕಾಣಿಸ್ತಾ ಇರಲಿಲ್ಲ ಆ ಇದ್ಯಾರ್ಗೂ ನಾನು ಬ್ಲೇಮ್ ಮಾಡ್ತಾ ನನ್ನ ವೈಯಕ್ತಿಕ ನನಗೇನಂತಂದ್ರೆ ಬೇರೆ ಭಾಷೆಗಳಲ್ಲೂ ಚೆನ್ನಾಗಿ ನಡೀತಾ ಇರುತ್ತೆ ನಡೀಲಿ ನಡೀಬೇಕು ಅವ್ರ ಭಾಷೆ ಅವ್ರಿಗೆ ಇಂಪಾರ್ಟೆಂಟ್ ಆ ಕಾರ್ಯಕ್ರಮ ಅವ್ರಿಗೆ ಇಂಪಾರ್ಟೆಂಟ್ ಆ ವೇದಿಕೆ ಆ ವ್ಯಕ್ತಿ ಆ ಹೋಸ್ಟ್ ಮಾಡ್ತಾರೋ ಆ ವ್ಯಕ್ತಿಗೆ ಕೊಡೋದು ನೀವು ಗೌರವ ಆ ಮನೆ ಆ ಗೆ ನೀವು ಕಾಣೋ ಗೌರವ ಕರೆಕ್ಟ್ ಹಾಗೆ ನನಗೆ ಎಲ್ಲೋ ಒಂದ್ ಕಡೆ ಬರ್ತಾ ಬರ್ತಾ ಕೆಳಗಡೆ ನಮ್ಮ ಕನ್ನಡದಲ್ಲಿರುವಂತ ವಾಹಿನಿ ಇವರು ತೋರಿಸ್ತಾ ಇರೋವಂತ ಒಂದು ಶ್ರಮ ಪ್ರೀತಿ ಯಾಕೋ ಮೇಲಿಂದ ಕಾಣಿಸ್ತಾ ಇರಲಿಲ್ಲ ಕಾಣಿಸ್ತಾ ಇಲ್ಲ ಅಂದಾಗ ನಾವು ಜಾಸ್ತಿ ತುಂಬಾ ತಿದ್ದೋ ವ್ಯಕ್ತಿ ಅಲ್ಲ ತಿದ್ದುಗೊಳ್ಳೋ ವ್ಯಕ್ತಿ ಸೊ ಬೆಸ್ಟ್ ಏನಾಗುತ್ತೆ ನೀವು ನಡೆಸಿ ಸಿಂಪಲ್ ಕರೆಕ್ಟ್ ಹಾಗೆ ಹೋಗ್ಬೇಕಾರೆ ಏನಾಗುತ್ತೆ ನನ್ನ ಇದರಿಂದ ಯಾರು ನಾನು ಹೇಳಿದಾಗ ಅವರಿ ತುಂಬಾ ಆನೆಸ್ಟ್ ಆಗಿ ಮಾಡಿರೋ ಬಹುಶಃ ಏನಾಗುತ್ತೆ ಎಲ್ಲರಲ್ಲೂ ಬಿಸಿ ಇರ್ಬೇಕಾರೆ ಲೈಫ್ ಅಲ್ಲಿ ತುಂಬಾ ಮಾಡ್ಬೇಕಾರೆ ಏನಾಗುತ್ತೆ ನಾವು ಕೆಲವು ಸತಿ ರಿಮೈಂಡರ್ ಕೂಡ ತಪ್ಪಾಗಲ್ಲ ಯಾರು ಬೇಕಂತ ಮಾಡಿರಲ್ಲ ಹಮ್ಮಲ್ಲಿ ಮಾಡಿರಲ್ಲ ಬಟ್ ನನಗೇನೋ ಗೊತ್ತಿಲ್ಲ ನನ್ನ ಅದು ಬೇಕು ಅನ್ನಿಸ್ತು ನಮ್ಮ ಕನ್ನಡದಲ್ಲಿ ಇವತ್ತಿಗೆ ಇವ್ರು ನೀವ್ ಟಿವಿಯಲ್ಲ ಹಾಕೊಳ್ಳೋದು ನೋಡಿದ್ರೆ ಯಾರು ಅಕ್ಕಪಕ್ಕ ಇಲ್ಲ ಆ ರೇಟಿಗೆ ಆ ರೇಟಿಂಗ್ಸ್ ಬರ್ತಾ ಇದೆ ಅದು ಎಲ್ಲರ ಶ್ರಮ ಒಬ್ಬರದಲ್ಲ ಅಷ್ಟೇನಾ ಪ್ರೋಗ್ರಾಂ ಬನ್ನಿ ನಮ್ಮ ಬನ್ನಿ ಯಾವಾಗ ವಿಸಿಟ್ ಹಾಕ್ರಿ ನಮ್ಮ ಊರಿಗೆ ಒಳ್ಳೆ ಊರು ರೋಡ್ಗಳು ಸ್ವಲ್ಪ ಆ ಕಡೆ ಕಡೆ ಇರ್ಬೋದು ಪರವಾಗಿಲ್ಲ ಬಟ್ ಚೆನ್ನಾಗಿದೀವಿ ವಿಸಿಟ್ ಹಾಕ್ರಿ ನಮ್ಮಲ್ಲೂ ಬನ್ನಿ ನಮ್ಮ ಕಂಟೆಸ್ಟೆಂಟ್ಸ್ ಪ್ರೀತಿ ತೋರಿಸಿ ನಮ್ ಕಂಟೆಸ್ಟೆಂಟ್ಸ್ ಇನ್ನೊಂದಿಷ್ಟು ಒಳ್ಳೆ ಮನೆ ಕೊಡಿ ಅವ್ರ ಮನೆ ಮಾಟಲ್ ಬಿಟ್ಟು ಆ ಮನೆ ಒಳಗಡೆ ಹೋಗ್ತಾ ಇದಾರೆ ಅಂದ್ರೆ ಆ ಮನೆ ಚೆನ್ನಾಗಿರ್ಬೇಕಿಲ್ಲ ಸುಂದರವಾಗಿರ್ಬೇಕು ನನಗೆ ಅವ್ರು ಎಲ್ಲಾರು ಬಿಟ್ಟಿಯಲ್ಲಿ ಹೋಗ್ತಾ ಇದಾರೆ ಅಂದಾಗ ಬರೀ ಒಂದು ನಾಲ್ಕು ಕೋಳಿ ತರ ಇರಬಾರ್ದು ಮನೆ ತರ ಇರ್ಬೇಕು ನಮ್ಮ ವೀಕ್ಷಕರಿಗೆ ಆ ಮನೆ ನೋಡ್ತಾ ಇದ್ರೆ ಇನ್ನಷ್ಟು ಖುಷಿ ಆಗ್ಬೇಕು ಅಯ್ಯೋ ನಾನು ಹೋಗ್ಬೇಕಿಲ್ವಾ ಒಳಗಡೆ ಅಂತ ನನ್ನ ವೇದಿಕೆ ನನ್ನ ಗತ್ತು ಅಲ್ವೇ ಅಲ್ಲೇ ನನ್ನ ಇಡೀ ಬಿಗ್ ಬಾಸ್ ಜೀವನ ನಡೆಯೋದೇ ನನ್ನ ವೇದಿಕೆ ಮೇಲೆ ಆ ವೇದಿಕೆ ಸ್ವಲ್ಪ ನನ್ನ ಮಟ್ಟಿಗೆ ನಾನು ಹೇಳೋದು ನಮಗೆ ಕಂಫರ್ಟಬಲ್ ಆಗಿರಬೇಕು ಮಾಡಬೇಕು ಚಿಕ್ಕದಾಗಿರಬೇಕು ನೀಟಾಗಿರಬೇಕು ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಗೊತ್ತಿರೋದು ನಾವು ಏನೇ ಮಾಡಿದ್ರು ಮರಿಬಾರ್ದು ನಮ್ಮ ರೇಟಿಂಗ್ ಬರ್ತಾ ಇರೋದು ನಮ್ಮ ಭಾಷೆ ನಮ್ಮ ಜನ ನಮ್ಮ ಊರಿಂದ ಆದಮೇಲೆ ಅದು ನನಗೆ ಬಹಳ ಮುಖ್ಯ ಆಗುತ್ತೆ ಹಾಗಂತ ಈಗ ಯಾರು ತಪ್ಪು ಮಾಡ್ತಾ ಇದ್ರು ಅಂತಲ್ಲ ಸರಿಪಡಿಸ್ಕೊಳ್ಳಿ ಅನ್ನೋದು ನನ್ನ ಆಸೆ ಇತ್ತು ಖಂಡಿತವಾಗ್ಲೂ ಅದಕ್ಕೆ ಹಿಂದೇಟು ಯಾರೂ ಮಾಡಲಿಲ್ಲ ಪ್ರತಿಯೊಬ್ಬರು ಬಂದರು ಸ್ಪಂದಿಸಿದ್ರು ಸೊ ನನಗೆ ಆ ಖುಷಿ ಇದೆ ಇವಾಗ ಬರೀ ಆಗ್ಲಿಲ್ಲ ಮಾಡ್ಲಿಲ್ಲ ಅನ್ನೋದಕ್ಕೆ ಮನೆಯಲ್ಲೂ ಇಷ್ಟೊಂದು ಮಿಸ್ಟೇಕ್ಸ್ ಗಳು ಆಗ್ತಾ ಇರ ನಾವೆಲ್ಲ ಕೂತು ಮಾತಾಡಲ್ಲ ಬಟ್ ನನಗೆ ಅದು ಹೇಳೋ ರೀತಿ ಇತ್ತು ಹೇಳೋದಷ್ಟೇ ಸರ್ ಕೋಟ್ಯಂತರ ಅಭಿಮಾನಿಗಳ ಒಂದು ಫಸ್ಟ್ ಸ್ಟೋರಿ ಓದ್ತೀನಿ ಸರ್ ನಿಮ್ಮ ಬರ್ತೀನಿ ನಿಮ್ಮ ತಾಯಿ ಅವರಿಗೆ ಈ ಪ್ರೋಗ್ರಾಮ್ ತುಂಬಾ ಇಷ್ಟವಾದಂತ ಕಾರ್ಯಕ್ರಮ ನಾನು ಕೂಡ ಆಗ್ ನಾನು ಮತ್ತೆ ಈ ಕಮ್ ಬ್ಯಾಕ್ ಆಗೋದಕ್ಕೆ ಎಲ್ಲ ಕಡೆ ಅದು ಕೂಡ ರೀಸನ್ ಆಯಿತು ಮತ್ತೆ ರೀಸನ್ ಆಯ್ತು ಆಕ್ಚುಲಿ ನಾನು ಬಿಡೋದಕ್ಕೂ ಕೂಡ ಅದೊಂದು ಮೇನ್ ಕಾರಣ ಆಗಿತ್ತು ಯಾಕಂದ್ರೆ ನನ್ನ ವೇದಿಕೆ ಮೇಲೆ ಪ್ರತಿದಿನ ತುಂಬಾ ಕಾಡ್ತಾ ಇತ್ತು ನನಗೆ ಶಿ ನೀವೆಲ್ಲ ನನ್ನ ನೋಡಿದಿರಿ ಒಂದ್ ಎರಡು ವಾರ ಎರಡು ವಾರ ಆಗ್ತಿದ್ದಂಗೆ ನಾನು ವಾಪಸ್ ವೇದಿಕೆ ಮೇಲೆ ಬಂದಿದ್ದೀನಿ ಅದು ಸುಳ್ಳಲ್ಲ ಬಟ್ ನನಗೆ ಆಗ್ತಾ ಇದ್ದಿದ್ದ ಸೈಕಲಾಜಿಕಲ್ ಇಶ್ಯೂಸ್ ಬಿಕಾಸ್ ಆ ಸ್ಟೇಜ್ ಮೇಲೆ ಕುತ್ಕೊಂಡಾಗ ತುಂಬಾ ಹೊಡೆಯುತ್ತೆ ನಮಗೆ ಪ್ರತಿ ವಾರ ಅವ್ರು ನೋಡಕ್ಕಿಲ್ಲ ಅಷ್ಟು ಪ್ರೀತಿಯನ್ನ ನೋಡೋರು ನನಗೆ ಬಿಗ್ ಬಾಸ್ ನೋಡಿ ಒಂದು ಒಂದ್ ವೀಕ್ ಎಂಡ್ ಆಗ್ತಿದ್ದಂಗೆ ಹೋದ್ರೆ ತುಂಬಾ ಕಾಲವರು ಕಾಲ ಏನ್ ಇಷ್ಟ ಆಯ್ತು ನನಗೆ ಅದು ಇದು ತುಂಬಾ ಮಾತಾಡೋರು ಅದೇನಾಗಿದೆ ನನಗೆ ತುಂಬಾ ಹೊಡಿತು ಸರ್ ಅದೆಲ್ಲ ನನಗೆ ಏನೋ ಒಂಥರ ಮೂಡ ನನಗೆ ಸಾಕು ಅನ್ನಿಸ್ತು ಫಸ್ಟ್ ಆಫ್ ಆಲ್ ನೀವು ಅಬ್ಸರ್ವ್ ಮಾಡಿರ್ತೀರಾ ಬಿಗ್ ಬಾಸ್ ಸ್ಟಾರ್ಟ್ ಆಗಿ ಸ್ವಲ್ಪ ಟೈಮ್ ಆಗಿ ನಮ್ಮ ತಾಯಿ ಆಗ್ತಿದ್ದಂಗೆ ನಾನು ಆಕ್ಚುಲಿ ನನ್ನ ಡ್ರೆಸ್ಸಿಂಗ್ ಸೆನ್ಸ್ ಚೇಂಜ್ ಮಾಡ್ಕೊಂಡಿದ್ದೇನೆ ಬೇಡ ಬೇಡ ಅಂತ ಬಟ್ ಅದಾದ್ಮೇಲೆ ಇವರೆಲ್ಲ ಬಂದು ಮತ್ತೊಂದಿಷ್ಟು ಜನ ಸಿಕ್ಕಿದಾಗ ಸರ್ ಆತರ ಡ್ರೆಸ್ ಮಾಡ್ಕೊಂಡು ಬನ್ನಿ ಆಡಿಯನ್ಸ್ ಸೊ ನಾನ್ ಬಿಡೋದಕ್ಕೂ ಮೇನ್ ಕಾರಣ ಅದೇ ಆಗಿ ಹೋಯ್ತು ಲೈನ್ ಏನ್ ಯಾವ ಮಧ್ಯಾಹ್ನ ಟಾಕಿಂಗ್ ನಮ್ಮನೇಲಿ ಬಂದು ನಮ್ಮ ಅಕ್ಕಂದ್ರು ಮನೆಯವರು ಪ್ರತಿಯೊಬ್ಬರು ಮಾತಾಡ್ಬೇಕಾಗುತ್ತೆ ಮಾಡೋಣ

ಎಲ್ಲ ತರದವರು ಬರ್ತಾರೆ ಬಂದ್ ಸರಿ ಹೋಗಿರೋ ಇದ್ದಾರೆ ಹೇಳಿ ಯಾಕೆ ಅಂದ್ರೆ ಸರಿ ಹೋಗಿರೋ ಒಬ್ಬ ವ್ಯಕ್ತಿ ಇಲ್ಲೇ ಕೂತಿದ್ದಾರೆ ಅಲ್ವೇ ಸರಿ ಹೋಗ್ತಾರೆ ಕರೆಕ್ಟ್ ಆ ತರನ ಚರಿತ್ರೆಯಲ್ಲಿ ಇದೆಯೇ ಹಾಗೆರ್ಬೇಕಾದ್ರೆ ಐ ಥಿಂಕ್ ಐ ಥಿಂಕ್ ಎವ್ರಿ ಬಡಿ ಇನ್ ದಿಸ್ ಲೈಫ್ ಇಸ್ ಅನ್ ಆಪರ್ಚುನಿಟಿ ಹೌ ದೂಸ್ ಇಟ್ ಇಸ್ ಅಪ್ ಟು ದಟ್ ದಟ್ ಆಕ್ಚುಲಿ ಅವ್ರು ಏನು ಅಂತ ಬಟ್ ಪ್ರಾಬ್ಲಮ್ ಸರ್ ಎಲ್ಲ ತರ ವ್ಯಕ್ತಿಗಳು ಬರ್ತಾರೆ ಬರ್ಲಿಲ್ಲ ಅಂದ್ರೆ ನಮಗೂ ಬೋರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಈಗ ಪ್ರಶಾಂತ್ ಆ ಕಡೆ ಕೂತಿದ್ದಾರೆ ಅವ್ರ ತರನ ಹತ್ತು ಜನ ಒಳಗೋದು ನನಗ್ ಕೆಲಸನೇ ಇರಲ್ಲ ಅಲ್ವೇ ಏನು ಅವರು ಏನ್ ಮಾತಾಡ್ತಾರೆ ಅವ್ರಿಗೆ ಕೇಳ್ಸಲ್ಲ ಎಲ್ಲರೂ ಬೆಳಿಗ್ಗೆ ಹಂಗಿದ್ರೆ ಏನ್ ಮಾಡ್ಬೇಕು ನಾನು ನನಗ್ ಬೇಕಾಗ್ತಾರೆ ಎಲ್ಲಾರು ಬೇಕಾಗ್ತಾರೆ ಬಟ್ ಆಸ್ ಯು ರೈಟ್ಫುಲ್ ಇಸೆ ಸಮ್ ಪೀಪಲ್ ದೇ ನೋ ಹೌ ಟು ಯುಟಿಲೈಸ್ ದ ಸ್ಟೇಜ್ ಇನ್ ಕೆಲವರು ಬದಲೆ ಮಾಡೋಣ ಅಂದಾಗ ಅದು ಅವರವರ ಹಡೆಗೆ ಬರಶ ನಥಿಂಗ್ ಟು ಡು ವಿತ್ ಬಟ್ ಐ ಥಿಂಕ್ ಆಸ್ ಅ ಶೋ ವಿ ಶುಡ್ ನಾಟ್ ಫಿಲ್ಟರ್ ಇಟ್ ವಿ ಶುಡ್ ನಾಟ್ ಫಿಲ್ಟರ್ ಇಟ್ ಸುದೀಪ್ ನಿಮ್ಮ ಅಭಿಮಾಯ ಒಬರ್ ಹೇಳಿದ್ರು ಇಲ್ಲ ಇಲ್ಲ ಕೋಟಿಗಟ್ಟೆ ಅಂತ ಸ್ಟಾರ್ಟ್ ಆಯ್ತು ನನ್ನ ತಾಯಿ ಬಗ್ಗೆ ಅನ್ಕೊಂಡಿದ್ದೆ ಸೊ ಹಾಗಾಗಿ ನೀವು ಹೇಳ್ತಿದ್ರಿ ಆಇನ ತುಂಬಾ ನೆನಿಸ್ಕೊಳ್ತೀನಿ ಡ್ರೆಸ್ ಅನ್ನು ಹೊತ್ತಕ್ಕೆ ನಾನು ಡ್ರೆಸ್ಸಿಂಗ್ ಕೂಡ ಚೇಂಜ್ ಮಾಡ್ಕೊಂಡಿದ್ದೆ ಸೊ ಈ ಸೀಸನ್ ಅಲ್ಲಿ ಯಾವ ರೀತಿ ಅನ್ನು ನಾನು ಪಕ್ತರೆ ಆ 얘는 ಸಜೆಷನ್ ಅವರಿಂದ ತನ್ಕೊಳ್ತೀರಾ 얘는 ಮಿಸ್ ಮಾಡ್ಕೊಂಡ್ಬಿಟ್ಟೆ my mother is the only person who never uh, advised me or suggested anything she just loved me that's all so ಏನಿಲ್ಲ ಅದರಲ್ಲಿ ಏನು ಬರದಿಲ್ಲ ಅವರಿ ನಾನು ಹಿಂಗಿದ್ರು ಚೆನ್ನಾಗಿ ಕಾಣಸ್ತದಿ ಹಿಂಗ ನಾನು ಯಾವತ್ತ ನಾನು ಒಂದು ಇಂಟರ್ವ್ಯೂ ಗೆ ಹೋದ್ರೆ she was my first fan ಎನಿಥಿಂಗ್ ಐ ಟ್ ರೆಸ್ಪಾನ್ಸಿಬಿಲಿಟಿ ಕೂಡ ಆಗಿದೆ ನನಗೆ ನಾನು ಏನ್ ಮಾತಾಡ್ತೀನಿ ಯಾಕೆ ಯಾರು ನೋಡ್ತಾರೋ ಬಿಡ್ತಾರೋ ಅವ್ರು ನೋಡ್ತಾರೆ ಸಿನಿಮಾದಲ್ಲಿ ಏನ್ ಮಾಡ್ಬೇಕು ಯಾರು ನೋಡ್ತಾರೋ ಬಿಡ್ತಾರೋ ಅವ್ರು ನೋಡ್ತಾರೆ ಇಟ್ ಲೈಕ್ ದಟ್ ಸೊ ಓಕೆ ಲಾಸ್ಟ್ ಸೀಸನ್ ಅಲ್ಲಿ ನನಗೆ ತುಂಬಾನೇ ಬೇರೆ ರೀತಿ ಮೂಡಲ್ಲ ಇದೆ ಬಟ್ ಐ ಥಿಂಕ್ ದಿಸ್ ಟೈಮ್ ಐ ವಿಲ್ ಟೇಕ್ ಇಟ್ ಅಚ್ ನಲ್ಲಿ ದಟ್ ಶಿ ಈಸ್ ವಾಚಿಂಗ್

ಬರೀ ನಮ್ಮ ಮಾತ್ರ ಹೇಳ್ತಾ ಇದ್ದೀರಾ ನೀವು ಹಾಗೆ ಎಲ್ಲ ಬಿಡ್ತಾರೆ ಬಿಗ್ ಬಾಸ್ ಶೂಟಿಂಗ್ ಅಂತ ಹೇಳ್ತಾರೆ ಹೋಗು ಎಲ್ಲ ಮಾಡೋರ ಮನೆಗ್ ಬರ್ತಿದ್ದಂಗೆ ಶೂಟಿಂಗ್ ಯಾವಾಗ ಅಂತಾರೆ ಈಗಷ್ಟೇ ಹೋಗ್ತಾ ಇದ್ದೀನಿ ಸಿನಿಮಾ ಮಾಡಲ್ಲ ಬರೀ ಮಾಡ್ಕೊಂಡು ಅಂದ್ರೆ ಬಿಗ್ ಬಾಸ್ ಹಿಂಗಿಲ್ಲ ಅಲ್ಲೂ ಬೈತೀರಾ ಇಲ್ಲೂ ಬೈತೀರಾ ಬಟ್ ಅದೊಂಥರ ಚೆನ್ನಾಗಿದೆ ಸರ್ ಐಕ್ ದಟ್ ಸೀನ್ ದಟ್ ಸೈಡ್ ಆಫ್ ಕರೆಕ್ಟ್ ಸೊ ದೇಟ್ ವೆರಿ ಹ್ಯಾಪಿ ಅಂದ್ರೆ ಏನಂದ್ರೆ ಅಟ್ಲೀಸ್ಟ್ ಮನೆಯಿಂದ ಹೊರಗಡೆ ಹೋಗ್ ಕೆಲಸ ಮಾಡುವಂತ ಬರೀ ಇಲ್ಲೇ ಕುತ್ಕೊಂಡು ಬಾಡಿಂದ ಅಡುಗೆ ಮಾಡಿಕೊಂಡು ಎಲ್ರಿಗೂ ಬಂದು ಸುಮ್ಮನೆ ಹೋಗಿ ಕೆಲಸ ಮಾಡುದು ಚಾನಕ್ ಐ ತಿಂಕ್ ಐ ತಿಂಕ್ ಐ ಐ ಆಮ್ ಡೂಯಿಂಗ್